ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಕೂಡ ನಿಮ್ಮೆಲ್ರಿಗೂ ತುಂಬಾನೇ ಉಪಯೋಗ ಆಗುವಂಥ ಒಂದು ಸರಳ ಮಾಹಿತಿ ಇರುವಂಥ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಪ್ರತಿದಿನ ಪೂಜೆ ಆಗಿರಬಹುದು ಅಥವಾ ಹಬ್ಬ ಹರಿದಿನಗಳಲ್ಲಿ ಮತ್ತೆ ವಿಶೇಷವಾದಂಥ ನಾವು ಮಾಡೋ ವ್ರತಗಳಲ್ಲಾದ್ರೂ ಆಗಿರಬಹುದು, ಸಣ್ಣ ಸಣ್ಣ ತಪ್ಪುಗಳನ್ನ ಮಾಡೋದ್ರಿಂದ ಆ ಪೂಜೆಯ ಫಲ ನಮ್ಗೆ ಸಿಗೋದಿಲ್ಲ. ಹಾಗಾಗಿ ನಾವು ಸಾಮಾನ್ಯವಾಗಿ ಮಾಡುವಂಥ ತಪ್ಪುಗಳು ಕೆಲವು ಸಲ ಗೊತ್ತಿಲ್ಲದೆ ಈ ರೀತಿ ತಪ್ಪುಗಳನ್ನ ಮಾಡ್ಬಿಡ್ತೀವಿ. ಆ ತಪ್ಪುಗಳಿಂದ ನಮ್ಗೆ ಪೂಜೆ ಫಲ ಸಿಗೋದಿಲ್ಲ. ಕೆಲವರೆಲ್ಲ ಹೇಳ್ತಾ ಇರ್ತಾರೆ, ನಾವಿಷ್ಟೆಲ್ಲ ಮಾಡ್ಬೇಕು ಅನ್ನೋ ಅವಶ್ಯಕತೆ ಏನೂ ಇಲ್ಲ, ನಮ್ಮ ಮನಸ್ಸು ಶುದ್ಧವಾಗಿದ್ರೆ ಸಾಕು ಅಂತ. ಖಂಡಿತವಾಗ್ಲೂ, ಯಾಕಂದ್ರೆ ಮನಸ್ಸಿನಲ್ಲೇನೆ ದೇವರಿರೋದ್ರಿಂದ ಮನಸ್ಸನ್ನ ಶುದ್ಧವಾಗಿಟ್ಕೋಬೇಕು. ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಕೆಟ್ಟದಾಗಿ ಆಲೋಚನೆ ಮಾಡೋದು ಇಂಥದ್ದನ್ನ ನಾವು ಮಾಡ್ಬಾರ್ದು ಅಲ್ವಾ? ಆದ್ರೆ ಎಷ್ಟು ಅಂತ ನಮ್ಮ ಮನಸ್ಸನ್ನ ಕಂಟ್ರೋಲಲ್ಲಿ ಇಟ್ಕೊಳಕ್ಕಾಗತ್ತೆ ಹೇಳಿ? ಇದು ಅಸಾಧ್ಯವಾದಂತ ಕೆಲ್ಸ. ಹಾಗಾಗಿನೇ ದೇವರ ಪೂಜೆಗಳಲ್ಲಿ ಮಂತ್ರ ಸ್ತೋತ್ರ ಪಠನೆ ಮಾಡ್ತಾ, ಧ್ಯಾನ ಮಾಡ್ತಾ, ಜಪಗಳನ್ನ ಮಾಡ್ತಾ ನಮ್ಮ ಮನಸ್ಸನ್ನ ಆದಷ್ಟು ಹಿಡಿತದಲ್ಲಿ ಇಟ್ಕೊಳ್ಳೋ ಸಲುವಾಗಿ ಈ ರೀತಿ ನಿಯಮಗಳನ್ನ ಮಾಡ್ಕೊಂಡ್ ಬಂದಿರೋದು. ಅಲ್ಲದೆ ಈ ಕಲಿಯುಗದಲ್ಲಿ ಹೋಮ ಹವನಕ್ಕಿಂತ ಮಂತ್ರ ಸ್ತೋತ್ರ ಪಠನೆಗೆನೆ ಶಕ್ತಿ ಜಾಸ್ತಿ. ಹಾಗಾಗಿ ನಾವು ಮಂತ್ರ ಸ್ತೋತ್ರ ಪಠನೆ ಮಾಡೋದ್ರಿಂದ, ಜಪಗಳನ್ನ ಮಾಡೋದ್ರಿಂದ, ಹಾಗೆ ಪ್ರತಿನಿತ್ಯದ ಪೂಜೆಯನ್ನ ಯಾವ ರೀತಿ ಮಾಡ್ಬೇಕು, ಈಗ ಪೂರ್ವಾಭಿಮುಖ ಉತ್ತರಾಭಿಮುಖವಾಗಿ ಕೂತ್ಕೋಬೇಕು ಅಂತ ಹೇಳ್ತಾರೆ ಅಲ್ವಾ? ಯಾಕೆ ಕೂತ್ಕೋಬೇಕು? ಈ ರೀತಿ ನಾವು ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕೂತ್ಕೊಳ್ಳೋದ್ರಿಂದ ನಮ್ಗೆ ಯಾವ ರೀತಿ ಫಲ ಸಿಗುತ್ತೆ, ಪ್ರತಿಯೊಂದನ್ನು ಕೂಡ ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಬ್ರಹ್ಮಚರ್ಯವನ್ನ ಪಾಲಿಸೋದ್ರ ಬಗ್ಗೆ ಕೂಡ ಯಾವ ಯಾವ ದಿನಗಳಲ್ಲಿ ಪಾಲಿಸ್ಬೇಕು, ಪ್ರತಿಯೊಂದು ಕೆಲಸಕ್ಕೂ ಕೂಡ ಅದರದ್ದೇ ಆದಂತ ಸಮಯ ಅಂತ ಒಂದು ಇರತ್ತೆ ಅಲ್ವಾ? ಎಲ್ಲ ಕೆಲಸನ ಎಲ್ಲ ಸಮಯದಲ್ಲೂ ಮಾಡೋದಿಕ್ ಸಾಧ್ಯ ಇಲ್ಲ. ಹಾಗೇನೆ ದಂಪತಿಗಳು ಕೂಡ ಇದನ್ನ ಗಮನದಲ್ಲಿ ಇಟ್ಕೋಬೇಕು. ಯಾವ ಯಾವ ದಿನ ಬ್ರಹ್ಮಚರ್ಯವನ್ನ ಪಾಲಿಸ್ಬೇಕು, ಮನೆಯ ಕಷ್ಟಗಳಿಗೆ ಕೆಲವೊಂದ್ಸಲ ಇದು ಕೂಡ ಕಾರಣ ಆಗ್ಬಿಡತ್ತೆ. ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ತಾ ಇದ್ದೀನಿ, ವಿಡಿಯೋನ ಕೊನೆ ತನಕ ನೋಡಿ. ಈ ಬ್ರಹ್ಮಾಂಡದಲ್ಲಿ ಮುಕ್ಕೋಟಿ ದೇವತೆಗಳು ನೆಲೆಸಿದ್ದಾರೆ ಅಲ್ವಾ? ಒಂದೊಂದು ದೇವತೆಗಳಿಗೂ ಕೂಡ ಹಲವಾರು ವಿಶೇಷ ಶಕ್ತಿಗಳಿರತ್ತೆ. ನಾವು ಯಾವ ದೇವರನ್ನ ಅಥವಾ ಯಾವ ಗ್ರಹವನ್ನ ಕುರಿತು ಪೂಜೆ ಮಾಡೋದು, ಜಪ ಮಾಡೋದು, ಮಂತ್ರ ಸ್ತೋತ್ರಗಳಿಂದ ಆರಾಧನೆ ಮಾಡ್ತೀವೋ ಆ ದೇವರು ಅಥವಾ ಆ ಗ್ರಹ ತನ್ನ ಶಕ್ತಿಗನುಗುಣವಾಗಿ ನಮ್ಮ ಭಕ್ತಿಗೆ ತಕ್ಕಂತೆ ನಮ್ಗೆ ಶುಭ ಫಲಗಳನ್ನ ಕೊಡ್ತವೆ. ಆ ದೇವತೆಗಳ ಅಥವಾ ಆ ಗ್ರಹಗಳ ಮೂಲ ಸ್ವರೂಪ ಮಂತ್ರ ಹಾಗೂ ಸ್ತೋತ್ರದಲ್ಲಿ ಅಡಗಿರುತ್ತೆ. ಈ ಮಂತ್ರಗಳು ನಮ್ಮನ್ನ ದೈವಿಕ ಶಕ್ತಿಯೊಂದಿಗೆ ಸಂಪರ್ಕಿಸುವ ಸೇತುವೆಗಳಾಗಿರುತ್ತೆ. ನಮ್ಮಲ್ಲಿ ಆತ್ಮಶಕ್ತಿ, ಧೈರ್ಯ, ಮನೋಬಲ, ನೈತಿಕತೆಯನ್ನ, ಸಾತ್ವಿಕ ಶಕ್ತಿಯನ್ನ, ಶಾಂತಿ, ಆನಂದವನ್ನ ಮತ್ತು ಬದುಕಿನಲ್ಲಿ ಆಶಾಭಾವನೆಯನ್ನ ಹುಟ್ಟಿಸ್ತವೆ. ನಾವು ಮಾಡುವಂತ ಪೂಜೆಗೆ ಶುಭ ಫಲವಾಗಿ ಇವುಗಳನ್ನ ನಮ್ಗೆ ಕೊಡ್ತವೆ. ನಮ್ಮ ಜೀವನ ಆದಷ್ಟು ಸುಖಮಯವಾಗಿರೋದಕ್ಕೆ ಕಾರಣ ಆಗತ್ತೆ. ಈ ಪ್ರಕೃತಿ ಆಗಿರಬಹುದು, ನಮ್ಮ ದೇಹ ಆಗಿರಬಹುದು, ಪಂಚಭೂತಗಳಿಂದನೇ ಅದು ಕೂಡಿರುವಂಥದ್ದು. ಹೀಗಿರುವಾಗ ಇದರಿಂದ ಹೊರಬರುವಂಥ ಶಕ್ತಿ ಅಂದ್ರೆ ಪಂಚಭೂತಗಳಿಂದ ಹೊರಬರುವಂಥ ಶಕ್ತಿ, ಅದ್ರ ಜೊತೆಗೆ ನಾವು ಮಾಡುವಂಥ ಮಂತ್ರೋಚ್ಚಾರಣೆಯಿಂದ ಬರುವಂಥ ಶಬ್ದದ ತರಂಗಗಳು ಒಟ್ಟಿಗೆ ಸೇರಿ ನಮ್ಮ ಶರೀರ ಮತ್ತು ಮನಸ್ಸಿನ ಮೇಲೆ ಒಳ್ಳೆಯ ಪರಿಣಾಮ ಬೀರುತ್ತೆ. ಹಾಗಾಗಿನೇ ಮಂತ್ರ, ಸ್ತೋತ್ರ, ಜಪ, ಸಿದ್ಧಿ ಸಾಧನೆಗೆ ಕೆಲವು ಸಾಮಾನ್ಯ ನಿಯಮಗಳನ್ನ ನಾವು ಪಾಲಿಸ್ಲೇಬೇಕು. ಈಗ ಪೂಜೆಗೆ ಕೂತ್ಕೋಬೇಕು ಅಂದ್ರೆ ಅಥವಾ ಜಪ ತಪಗಳನ್ನ ಮಾಡ್ಬೇಕು ಅಂದ್ರೆ, ಮಂತ್ರಗಳನ್ನ ಉಚ್ಚಾರಣೆ ಮಾಡ್ಬೇಕು ಅಂದ್ರೆ ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೋಬೇಕು ಅಂತ ಹೇಳ್ತಾರೆ. ಯಾಕೆ ಗೊತ್ತಾ? ಪೂರ್ವಾಭಿಮುಖವಾಗಿ ಕೂತ್ಕೊಳ್ಳೋದ್ರಿಂದ ಹೆಚ್ಚಿನ ಶಕ್ತಿ ಮತ್ತೆ ಒಳ್ಳೆಯ ಶುಭ ಫಲಗಳು ಸಿಗುತ್ತೆ ನಾವು ಮಾಡುವಂತ ಪೂಜೆಗೆ. ಹಾಗೇನೆ ಕೆಲವರು ಯಾರ ಹತ್ರನೂ ಹೇಳ್ಕೊಳಕ್ ಆಗದೆ ಇರೋಂಥ ತಪ್ಪುಗಳನ್ನ ಮಾಡಿರ್ತಾರೆ ಅನ್ಕೊಳ್ಳಿ, ಅದು ಅವ್ರಿಗೆ ಪಶ್ಚಾತ್ತಾಪ ಆಗ್ತಾ ಇರುತ್ತೆ. ನಾನು ಇದನ್ನ ಇದಕ್ಕೋಸ್ಕರ ಕ್ಷಮೆ ಕೇಳ್ಬೇಕು, ಈ ಒಂದು ತಪ್ಪನ್ನ ಹೇಗಾದ್ರೂ ಮಾಡಿ ನಾನು ಪರಿಹಾರ ಮಾಡ್ಕೋಬೇಕು ಅಂತ ಅನ್ಸಿದ್ರೆ ಅಂಥವ್ರು ದಕ್ಷಿಣಾಭಿಮುಖವಾಗಿ ಕೂತ್ಕೊಂಡು ಆ ನಿಮ್ಮ ಇಷ್ಟದ ದೇವರ ಜಪ ತಪ ಸ್ತೋತ್ರಗಳನ್ನ ಹೇಳ್ಕೋಬಹುದು. ಹಾಗೆ ತುಂಬಾ ಅಗತ್ಯ ಮತ್ತು ಅವಶ್ಯಕ ಫಲಗಳನ್ನ ಪಡಿಬೇಕು ಅಂದ್ರೆ ನಿಮ್ಮ ಜೀವನದಲ್ಲಿ ಇದು ಬೇಕೇ ಬೇಕು ಅಂತ ನಿಮ್ಗೇನ್ ಅನ್ಸುತ್ತೋ ಅಂತ ಬೇಡಿಕೆಗಳೇನಾದ್ರೂ ನಿಮಗಿದ್ರೆ ಪಶ್ಚಿಮಾಭಿಮುಖವಾಗಿ ಕೂತ್ಕೊಂಡು ನಿಮ್ಮ ಇಷ್ಟದ ದೇವರನ್ನ ನೀವು ಪ್ರಾರ್ಥನೆ ಮಾಡೋದು, ಜಪ ತಪ ಸ್ತೋತ್ರಗಳನ್ನ ಹೇಳ್ಕೋಬಹುದು. ಹಾಗೆ ಮೋಕ್ಷ, ಸುಖ, ಸಮೃದ್ಧಿ, ಕುಟುಂಬದಲ್ಲಿ ಸೌಖ್ಯ, ಆರೋಗ್ಯ, ಆಯಸ್ಸು ಅಭಿವೃದ್ಧಿಗೆ ಉತ್ತರಾಭಿಮುಖವಾಗಿ ಕೂತ್ಕೊಂಡು ನಾವು ಶ್ರದ್ಧೆಯಿಂದ ಜಪ ತಪ ಪೂಜೆಗಳನ್ನೆಲ್ಲ ಮಾಡ್ಬೇಕು. ಈಗ ನಿಮಗೆ ತುಂಬಾನೇ ನೀಟಾಗಿ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ, ನಾವು ಯಾವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡ್ರೆ ನಮ್ಗೆ ಯಾವ ರೀತಿ ಫಲ ಸಿಗುತ್ತೆ ಅಂತ. ಹಾಗೆ ನಾವ್ ಈ ರೀತಿ ಪೂಜೆಗಳನ್ನ ಮಾಡುವಾಗ ಯಾವುದೇ ಕಾರಣಕ್ಕೂ ಬರೀ ನೆಲದ ಮೇಲೆ ಕೂತ್ಕೋಬಾರ್ದು. ಒಂದು ಬಟ್ಟೆಯನ್ನಾದ್ರೂ ಹಾಕೋಬೇಕು. ಮಡಿ ಬಟ್ಟೆಗಳನ್ನ, ಬಿಳಿದಾಗಿರ್ಲಿ ಹಳದಿ ಆಗಿರ್ಲಿ, ರೇಷ್ಮೆ ಬಟ್ಟೆಗಳನ್ನ ಹಾಕೊಂಡ್ರೆ ಇನ್ನೂ ಒಳ್ಳೇದೇನೆ. ಅಥವಾ ಮಣೆಗಳು, ಮರದ ಮಣೆಗಳನ್ನ ಹಾಕೊಂಡು ಕೂತ್ಕೋಬೇಕು. ಯಾವುದೇ ವ್ರತಗಳನ್ನಾಗ್ಲಿ ಮಂತ್ರ ಸ್ತೋತ್ರಗಳನ್ನ ಪಾರಾಯಣ ಮಾಡೋದಕ್ಕೆ ನೀವು ಶುರು ಮಾಡ್ತೀರಾ ಅಥವಾ ಕಲಿಯೋದಕ್ಕೆ ಶುರು ಮಾಡ್ಬೇಕು ಅಂತಂದ್ರೆ ಶುಕ್ಲ ಪಕ್ಷದಲ್ಲಿ ಯಾವುದಾದ್ರೂ ಒಳ್ಳೆ ದಿನ ಅಥವಾ ಒಳ್ಳೆ ತಿಥಿ ನಕ್ಷತ್ರಗಳು ಇರೋ ಅಂತ ದಿನ ನೋಡ್ಕೊಂಡು, ಅಥವಾ ಅಮೃತ ಸಿದ್ಧಿ ಯೋಗಗಳಿರುತ್ತೆ ನೋಡಿ, ಅಂತ ದಿನ ಶುರು ಮಾಡ್ಬೇಕು. ಇದನ್ನೆಲ್ಲನೂ ಕೂಡ ಆಗಾಗ್ಗೆ ಯೂಟ್ಯೂಬ್ಗಳಲ್ಲಿ, ಪಂಚಾಂಗಗಳಲ್ಲಿ ತಿಳಿಸ್ತಾನೆ ಇರ್ತಾರೆ. ಅದನ್ನ ನೋಡ್ಕೊಂಡು ನೀವು ಅಂತ ದಿನಗಳಲ್ಲಿ ಶುರು ಮಾಡ್ಬೇಕು. ತುಂಬಾನೇ ಒಳ್ಳೆ ಫಲ ಸಿಗುತ್ತೆ. ಹೇಗಂದ್ರೆ ಹಾಗೆ ನಾನು ಇವತ್ತೇ ಮಾಡ್ಬಿಡ್ತೀನಿ, ನನಗೆ ಎಲ್ಲೋ ಊರ್ಗ್ ಹೋಗೋದಿದೆ, ಪೀರಿಯಡ್ಸ್ ಡೇಟ್ ಇದೆ, ಇಷ್ಟು ದಿನದೊಳಗಡೆ ನಾನು ಮುಗಿಸ್ಕೋಬೇಕು, ಈ ತರ ಎಲ್ಲ ಆತರ ಆತರವಾಗಿ ದಯವಿಟ್ಟು ಮಾಡಕ್ ಹೋಗ್ಬಾರ್ದು. ಕೆಲವ್ರಿಗೆ ವಿಡಿಯೋದಲ್ಲಿ ಈ ದಿನನೇ ಮಾಡ್ಬೇಕು ಅಂತ ಹೇಳಿದ್ರು ಕೂಡ ಇದನ್ ಬಿಟ್ಟು ಮತ್ತೆ ಇನ್ಯಾವತ್ ಮಾಡ್ಬೋದು, ಈಗ ಮಾಡ್ಬೋದಾ, ಹಾಗ್ ಮಾಡ್ಬೋದು ಅಂತೆಲ್ಲ ಕೇಳ್ತಾ ಇರ್ತಾರೆ. ಆದ್ರೆ ತುಂಬಾ ವಿವರವಾಗಿ ಯಾರು ಕೂಡ ಯಾವ್ದನ್ನು ಹೇಳೋಕ್ಕಾಗಲ್ಲ. ಕೆಲವೊಂದು ಶುಭ ಫಲಗಳಿಗೋಸ್ಕರ ನಾವು ವ್ರತ ಮಾಡ್ತೀವಿ ಅಂದ್ರೆ ಅಮಾವಾಸ್ಯೆ ಆದ್ಮೇಲೆ ಬರುವಂತ ದಿನಗಳಲ್ಲೇ ಮಾಡ್ಬೇಕು. ದೋಷ ಪರಿಹಾರಕ್ಕಾಗಿ ಮಾಡ್ತೀವಿ ಅಂತಂದ್ರೆ ಹುಣ್ಣಿಮೆ ಆದ್ಮೇಲೆನೆ ಮಾಡ್ಬೇಕು. ಯಾವುದೇ ಕೆಲ್ಸಗಳನ್ನ ಪ್ರಾರಂಭ ಮಾಡೋದಕ್ಕೆ ನೋಡಿ ಭಾನುವಾರ ಮತ್ತೆ ಗುರುವಾರ ತುಂಬಾನೇ ಒಳ್ಳೆ ದಿನ ಇರುತ್ತೆ. ಅದ್ರಲ್ಲೂ ಕೂಡ ಆ ದಿನ ಒಳ್ಳೆ ತಿಥಿ ನಕ್ಷತ್ರ ಇದೆಯಾ ಅಂತ ನೋಡ್ಕೊಂಡು ಶುರು ಮಾಡ್ಬೇಕು. ಮನೆಯ ಏಳಿಗೆಗಾಗ್ಲಿ ಅಥವಾ ಮನೆಯಲ್ಲಿ ಮಾಡುವಂತ ಪೂಜೆ ಪುನಸ್ಕಾರಗಳಿಗಾಗ್ಲಿ ದಂಪತಿಗಳು ಮಾಡುವಂತ ಪಾಲಿಸುವಂತ ಕೆಲವೊಂದಷ್ಟು ನಿಯಮಗಳು ಕೂಡ ಇದ್ದೇ ಇರುತ್ತೆ. ಈಗ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರ್ಬೇಕು, ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕು, ಒಳ್ಳೆ ರೀತಿಯಲ್ಲಿ ಏಳಿಗೆ ಆಗ್ಬೇಕು ಅಂತ ಇದ್ರೆ ಮಂಗಳವಾರದ ದಿನ ದಂಪತಿಗಳು ಬ್ರಹ್ಮಚರ್ಯವನ್ನ ಪಾಲಿಸ್ಬೇಕು. ಪ್ರತಿ ಮಂಗಳವಾರ ಕೂಡ ಅಷ್ಟೇ. ಎಷ್ಟು ಮಂಗಳವಾರ ಅಂತೆಲ್ಲ ಮತ್ತೆ ಪ್ರಶ್ನೆ ಕೇಳಬೇಡಿ. ಪ್ರತಿ ಮಂಗಳವಾರ ಜೀವನ ಪರ್ಯಂತ ಇದನ್ನ ನೆನ್ಪಿಟ್ಕೋಬೇಕು. ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರ್ಬೇಕು ಅಂತಂದ್ರೆ ಮಂಗಳವಾರ ಬ್ರಹ್ಮಚರ್ಯವನ್ನ ಪಾಲಿಸ್ಬೇಕು. ಅಷ್ಟೇ ಅಲ್ಲದೆ ನಾನಾ ರೀತಿ ಕಷ್ಟಗಳಿರುತ್ತೆ. ಆ ಒಂದ್ ರೀತಿ ಗ್ರಹಗಳ ದೋಷ ಇರ್ಬೋದು, ಅಥವಾ ಹಣಕಾಸಿನ ಸಮಸ್ಯೆ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಇಂಥದ್ದೆಲ್ಲ ಏನಾದ್ರೂ ಇದೆ ಅಂತ ಅಂದ್ರೆ ಹುಣ್ಣಿಮೆ, ಅಮಾವಾಸ್ಯೆ, ಗ್ರಹಣ, ಪಾಡ್ಯ ಹಾಗೂ ಮನೆಯಲ್ಲಿ ನೀವೇನಾದ್ರೂ ವಿಶೇಷ ವ್ರತಗಳನ್ನ ಮಾಡಿದ್ರೆ ಅಂತಹ ದಿನಗಳಲ್ಲಿ ಬ್ರಹ್ಮಚರ್ಯವನ್ನ ಪಾಲಿಸ್ಬೇಕು. ಹಾಗೆ ಶನಿವಾರ ಮತ್ತೆ ಅವರದ್ದೇ ಜನ್ಮ ನಕ್ಷತ್ರಗಳು ಯಾವ ದಿನ ಬಂದಿರುತ್ತೋ ಆ ದಿನ, ಹಾಗೆ ನಿಮ್ಮ ಮನೆ ದೇವರ ವಾರ ನೀವು ಮನೇಲಿ ಪೂಜೆ ಮಾಡಿರ್ತೀರಲ್ಲ ಅಂತ ದಿನಗಳಲ್ಲಿ ಆದಷ್ಟು ನಾನ್ ವೆಜ್ ತಿನ್ನೋದು, ಮೊಟ್ಟೆ ತಿನ್ನೋದು, ಮದ್ಯಪಾನಗಳನ್ನ ಮಾಡೋದು ಇಂಥದನ್ನ ಅವಾಯ್ಡ್ ಮಾಡ್ತಾ ಬನ್ನಿ. ನಿಜಕ್ಕೂ ಹೇಳ್ತೇನೆ, ಗಂಡು ಮಕ್ಳಿಗೆ ತುಂಬಾನೇ ಒಳ್ಳೆ ರೀತಿನಲ್ಲಿ ಏಳಿಗೆ ಆಗತ್ತೆ. ಎಷ್ಟೋ ಜನ ಶ್ರೀಮಂತರನ್ನ ನೀವು ನೋಡ್ಬೋದು, ಅವರೆಲ್ಲ ಪಾರ್ಟಿ ಮಾಡಲ್ವಾ, ಹೀಗಿರಲ್ವಾ, ಹಾಗಿರಲ್ವಾ ಅಂತ ಅವರವರ ಪೂರ್ವ ಜನ್ಮದ ಪುಣ್ಯ ಫಲದಿಂದ ಅವ್ರೆಲ್ಲಾನು ಕೂಡ ಅನುಭವಿಸ್ತಾ ಇರ್ತಾರೆ. ಹಾಗೇನೆ ಹಿಂದಿನ ಜನ್ಮದಲ್ಲಿ ಯಾರು ಏನ್ ಕರ್ಮಗಳನ್ನ ಮಾಡಿರ್ತಾರೋ, ತಪ್ಪು ಮಾಡಿರ್ತಾರೋ ಗೊತ್ತಿಲ್ಲ. ಈಗ ನಾವು ಈ ವಿಚಾರಗಳನ್ನ ತಿಳ್ಕೊತಾ ಇದ್ದೀವಿ ಅಲ್ವಾ? ಈ ಜನ್ಮದಲ್ಲಿ ಆದಷ್ಟು ತಪ್ಪುಗಳನ್ನ ಮಾಡದೇ ಇರೋ ರೀತಿ ನಾವು ಜೀವನವನ್ನ ನಡೆಸ್ಬೇಕು. ಆಗ ಮುಂದಿನ ಜನ್ಮದಲ್ಲಾದ್ರೂ ನಮಗೊಂದು ಒಳ್ಳೆ ಜೀವನ ಸಿಗ್ಲಿ ಅಂತ ಅಲ್ವಾ? ಕೆಲವು ಸಲ ಅರಳಿ ಮರ, ಅಶ್ವತ್ಥ ಕಟ್ಟೆಗಳ ಹತ್ರ ಕೂಡ ನಾವು ಮಂತ್ರ ಸ್ತೋತ್ರಗಳನ್ನ ಜಪ ಮಾಡ್ತೀವಿ. ಅದೇ ರೀತಿ ನೋಡಿ, ನಿಮ್ಮ ಮನೆ ಹತ್ರ ಆಲದ ಮರ ಏನಾದ್ರೂ ಇದ್ರೆ ಅಲ್ಲಿ ವಿಷ್ಣುವಿನ ನಾಮವನ್ನ ಜಪ ಮಾಡ್ಬೇಕು. ಅಂದ್ರೆ ನೂರ ಎಂಟು ಸಲ ವಿಷ್ಣುವಿನ ನಾಮ ಜಪ ಮಾಡ್ಬೇಕು. ಔದುಂಬರ ಅಂದ್ರೆ ಹತ್ತಿ ಮರ, ಈ ಮರದ ಕೆಳಗಡೆ ಕೂತ್ಕೊಂಡು ದತ್ತಾತ್ರೇಯ ಸ್ವಾಮಿಯ ಜಪವನ್ನ ಮಾಡ್ಬೇಕು. ಹಾಗೆ ಬಿಲ್ವಪತ್ರೆ ಮರ ಇದ್ರೆ ಅಲ್ಲಿ ಶಿವನ ಜಪ ಮಾಡ್ಬೇಕು. ಬೇವಿನ ಮರ ಇದ್ರೆ ಅಲ್ಲಿ ಶಕ್ತಿ ದೇವತೆಗಳ ಜಪ ಮಾಡ್ಬೇಕು. ಗರಿಕೆ ಮೇಲೆ ಕೂತ್ಕೊಂಡು ಗಣಪತಿಯ ಜಪವನ್ನ ಮಾಡ್ಬೇಕು. ಈ ರೀತಿ ಮಾಡೋದ್ರಿಂದ ಕೋರಿಕೆಗಳು ತುಂಬಾ ಬೇಗನೆ ಸಿದ್ಧಿಸುತ್ತೆ. ಆದ್ರೆ ನಾವ್ ಎಂಥದ್ದೇ ಬೇಡಿಕೆ ಇದ್ರೂ ಕೂಡ ತುಂಬಾ ಬೇಗನೆ ಈಡೇರುತ್ತೆ. ಹೀಗೆ ನಾವು ಮಾಡೋ ಅಂತ ಪೂಜೆಗಳು, ವ್ರತಗಳು, ಮಂತ್ರ ಸ್ತೋತ್ರಗಳು, ಭಜನೆ ಇವುಗಳಿಂದ ನಮ್ಮ ಬದುಕಿನ ಏಳಿಗೆ ಮತ್ತು ಅಭಿವೃದ್ಧಿಯ ಮೆಟ್ಲುಗಳು ಇರೋ ತರ. ಅಂದ್ರೆ ಮಾಡೋ ಪೂಜೆಯಿಂದ ಒಂದೊಂದೇ ಮೆಟ್ಲನ್ನ ಹತ್ಕೊಂಡು ಹೋಗೋದಕ್ಕೆ ನಮಗೆ ಸಹಾಯ ಆಗತ್ತೆ.
ನಮ್ಮಲ್ಲಿ ದೇಹ ಶುದ್ಧಿ, ವ್ಯಸನ ಶುದ್ಧಿ, ಮನಃಶುದ್ಧಿ, ಗೃಹ ಶುದ್ಧಿ, ವಾತಾವರಣ ಶುದ್ಧಿ ಮತ್ತು ಆತ್ಮಶುದ್ಧಿ, ಮನಃಶಾಂತಿ ಮುಂತಾದಂತಹ ಶುಭ ಫಲಗಳನ್ನೇ ಉಂಟು ಮಾಡ್ತವೆ. ಬಾಳಿನಲ್ಲಿ ಆಶಾಭಾವನೆ ತುಂಬಿ ಬದುಕಿನ ಬಗ್ಗೆ ನಂಬಿಕೆ, ಧೈರ್ಯ ಹೆಚ್ಚಾಗತ್ತೆ. ಇದೆಲ್ಲದಕ್ಕಿಂತನೂ ಅತಿ ಮುಖ್ಯ ಅಂದ್ರೆ ನಾವು ಮಾಡುವಂಥ ಕೆಲಸ, ನಾವು ಮಾಡುವಂಥ ಕೆಲಸದಲ್ಲೇ ದೇವರನ್ನ ಕಾಣ್ಬೇಕು. ಹಾಗಾಗಿ ಕೈಲಾಗದೇ ಇರುವಂಥವ್ರಿಗೆ ಸಹಾಯ ಮಾಡೋದು, ಅವಶ್ಯಕತೆ ಇರುವಂಥವ್ರಿಗೆ ದಾನ ಮಾಡೋದು, ಇದನ್ನು ಕೂಡ ತುಂಬಾನೇ ಪುಣ್ಯದ ಕೆಲಸ. ಪ್ರತಿದಿನದ ಪೂಜೆ, ಮಂತ್ರ ಸ್ತೋತ್ರಗಳ ಪಠನೆಯಿಂದ ನಾವು ಯಾವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಳೋದ್ರಿಂದ ಏನೇನ್ ಫಲ ಸಿಗುತ್ತೆ ಅನ್ನೋದನ್ನ ವಿವರವಾಗಿ ತಿಳಿಸಿದ್ದೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?